ಯಾರೆಲ್ಲ ಶ್ರೀರಾಮನ ಭಕ್ತರಿದ್ದರು ನಿಮ್ಮ ಎರಡೂ ಕೈಗಳನ್ನ ಮೇಲೆ ಕೆತ್ತಬಹುದಾ? ಎಲ್ಲರೂ ಕೂಡ ಎರಡೂ ಕೈಗಳನ್ನ, ಬಹುಶಃ ಎಲ್ಲರೂ ಕೂಡ ಶ್ರೀರಾಮನ ಆಂಜನೇಯನ ಭಕ್ತರೇ ಇದ್ದೀರಿ. ಒಮ್ಮೆ ಅದೇ ಕೈಯನ್ನು ಒಮ್ಮೆ ಜೋರಾದ ಚಪ್ಪಾಳೆ ಕೊಟ್ಟು ಎಲ್ಲ ಕೈಯನ್ನು. ಈಗ ನಾನು ಏನು ಜೈಕಾರವನ್ನ ಹಾಕ್ತೀನೋ ಅಥವಾ ನಾನು ಏನ್ ಹೇಳ್ತೀನೋ ಅದನ್ನೇ ನೀವು ಕೂಡ ಹೇಳ್ತೀರಾ? ಹೇಳ್ಬೋದಾ? ತನ್ಮೂಲಕ ಇವತ್ತು ಶ್ರೀರಾಮನ ಒಂದು ಭಜನೆಯನ್ನ ಜಪವನ್ನ ಮಾಡೋಣ. ಹಾಡ್ಬೋದಾ ಜೊತೆಗೆ? ಓಕೆ. ಶ್ರೀ
ದಯಮಾಡಿ ಭಕ್ತರು ಒಂದು ವಿನಂತಿ, ಅಲ್ಲಿ ಊಟದ ಜಾಗದಲ್ಲಿ ಪಾಳಿ ದೂರ ಭಾಳ ಐತ್ರಿ. ದಯಮಾಡಿ ಅಲ್ಲಿ ಸೇವಕರು ಯಾರ ಹತ್ರ ಒಂದ್ ನಾಲ್ಕು ಟೇಬಲ್ ಎಕ್ಸ್ಟ್ರಾ ಮಾಡಿ ಊಟಕ್ಕೆ ಕೊಡಾಕ ಊಟಕ್ಕೆ ನೀಡಾಕ ಹೋಗ್ಬೇಕಂತೆ. ಎಲ್ಲರಿಗೂ ತೊಂದರೆ ಆಗ್ಬಾರ್ದ್ರಿ. ದಯಮಾಡಿ ಸೇವಕರು ಅಲ್ಲಿ ನಿಂದಿರ್ಬೇಡ್ರಿ. ಅಲ್ಲಿ ಸ್ಕ್ರೀನ್ ಹಾಕಿದ್ರು ಅಲ್ಲಿ ಕಾಣತೈತಿ, ಅಲ್ಲಿ ಸೌಂಡ್ ಬರತೈತಿ. ಕೂತ್ರ ಉಪಯೋಗ ಇಲ್ರಿ, ಸೇವೆ ಮಾಡ್ರಿ ದಯಮಾಡ್ರಿ. ಅಲ್ಲಿ ನೋಡ ಕೌಂಟರ್ ಮಾಡ್ಕೊಂಡ ಊಟದ ಮ್ಯಾನೇಜ್ಮೆಂಟ್ ಮಾಡ್ಕೋರಿ ದಯಮಾಡಿ.
ಓಕೆ, ಮತ್ತೊಮ್ಮೆ ಶ್ರೀರಾಮ.
ಜೈ ಜೈ ರಾಮ್, ಶ್ರೀರಾಮ್ ಶ್ರೀರಾಮ್, ಜಯ ರಾಮ್, ಜೈ ಜೈ ರಾಮ್.
ಓಕೆ, ಇದೀಗ ನೀವು ನೀಡಿರುವಂತಹ ಎರಡು ಅಮೂಲ್ಯವಾದಂತಹ ಕೈಗಳನ್ನ ಎಲ್ಲರೂ ಮೇಲೆ ಕೆತ್ತಬೇಕು. ಚಪ್ಪಾಳೆಯನ್ನ ತಟ್ತಾ ನನ್ನ ಜೊತೆಗೆ ಜೈಕಾರವನ್ನ ಹಾಕ್ತಾ ಹಾಡ್ಬೇಕು. ಹಾಡ್ತೀರಾ? ನಿಮ್ಮ ಚಪ್ಪಾಳೆ ಈ ಹಾಡಿನ ಕೊನೆಯವರೆಗೂ ಇರಬೇಕು. ಓಕೆನಾ?
ಭಕ್ತರನ್ನು ಉದ್ಧರಿಸೋ ಎಲ್ಲರೂ ಜೈ ಜೈ ಹನುಮಾನ್, ಜೈ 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 ಗೋಪಾಲ್, ಜೈ ಜೈ ಹನುಮಾನ್, ಜೈ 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 ಗೋಪಾಲ್. ಭಕ್ತರನ್ನು ಉದ್ಧರಿಸೋ ಎಲ್ಲರೂ ಜೈ ಜೈ ಹನುಮಾನ್, ಜೈ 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 ಗೋಪಾಲ್, ಜೈ ಜೈ ಹನುಮಾನ್, ಜೈ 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 ಗೋಪಾಲ್, ಜೈ ಜೈ ಹನುಮಾನ್, ಜೈ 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 ಗೋಪಾಲ್, ಜೈ ಜೈ ಹನುಮಾನ್.
Thank you, thank you so much ಅನ್ನುವಂತ ಎಲ್ಲ ಜನರಿಗೆ. ಸೊ ನಮ್ಮ ಕಲಾವಿದರು ಇನ್ನಷ್ಟು ಇಲ್ಲಿಂದ.